ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡ್ರಿ, ನಾ ಈ ಟೈಪ್ ಕುಂಚಿಗೆ ಹೊಲಿದು ತೋರಿಸ್ಬೇಕಂತ ಮಾಡೇನಿ ನಿಮಗೆ. ಈಗ ಕಟ್ ಮಾಡಿಟ್ಟಿನಿ ರೀ, ಅದರ ಅಳತಿ ಹೇಳ್ತೀನಿ, ಆಮೇಲೆ ಹೊಲಿದು ತೋರಿಸ್ತೇನೆ ರೀ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಬೆಕ್ಕಿನ ಕುಂಚಿಗೆ ಅಂತಾರೆ ಇದಕ್ಕೆ. ಇದಕ್ಕೆ ಮೊಲದ ಕುಂಚಿಗೆನೂ ಅಂತಾರೆ. ಹೆಸರು ಹೆಂಗೆ ಹೆಂಗೆ ಕೊಡ್ತೇವೆ ಹಂಗೆ ಬಿಡ್ರಿ ನಾವು. ನೋಡ್ರಿ, ಈ ಥರ ಆಗೈತಿ. ಚಂದ ಭಾಳ ಆಕ್ಕವ್ರಿ ಇವ. ತೋರಿಸ್ತೇನೆ ಬರ್ರಿ. ಅದ ಟೈಪ್ ಇದನ್ನು ಹೊಲ್ದೇನಿ ರೀ. ಈ ಥರ, ಈ ಥರ ರೀ. ಇದೊಂಥರ, ಇದೊಂಥರ. ಹೆಂಗೆ ಹೊಲಿದು ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ, ಈ ಥರ ಕಟ್ ಮಾಡ್ಕೊಂಡೇನಿ ನಾನು. ಇದು ಅಳತಿ ನೋಡಿ ಫ್ರೆಂಡ್ಸ, ಇದು ನಾ ಚೌಕ್ ಬಾಕ್ಸ್ ಕಟ್ ಮಾಡ್ಕೊಂಡೇನಲ್ಲ, ಅದು 13.5 ಇಂಚಿಂದ ಐತ್ರಿ. ಅದು ಅಗಲಿಗೆ 13.5 ಐತ್ರಿ ಇದು. ಇದು ಉದ್ದಿಗೆ 8 2 ಐತಿ ನೋಡ್ರಿ. ಉದ್ದಿಗೆ ಈ ಥರ 8 2 ಐತಿ. ಆಮೇಲೆ ಇದು ಮುಂದ್ಗಡೆ ಹಚ್ಚೋ ಟ್ಯಾಪಿ ಬರ್ತೈತ್ರಿ. ಇದೆಷ್ಟು ಅಗಲ ಹಣಿ ಮೇಲೆ, ಇದು ಎಷ್ಟು ಇಂಚ್ ಐತಿ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ಇದು ಇಲ್ಲಿಂದ 7 ಇಂಚ್ ಐತ್ರಿ ಇದು ಅಗಲಿಗೆ. ಇದನ್ನು ಕ್ರಾಸ್ ಮೇಲೆ ಕಟ್ ಮಾಡ್ಕೋಬೇಕ್ರಿ. ಈ ಥರ ಮಾಡೇನು ನೋಡ್ರಿ. ಇಲ್ಲಿ ಹಿಂಗೆ ಇಟ್ಕೊಂಡು ಚೌಕ್ ಅರ್ಬಿ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಕಟ್ ಮಾಡ್ಬೇಕ್ರಿ. ಈ ಥರ ಕಟ್ ಮಾಡ್ಬೇಕ್ರಿ. ಇದು ಸಣ್ಣ ನನ್ನ ಪಟ್ಟಿಗೆ 3.5 ಇಂಚಿಂದ ಕಟ್ ಮಾಡ್ಕೋಬೇಕು ನೋಡ್ರಿ. ಉದ್ದಿಗೆ ಇಷ್ಟು ಕಟ್ ಮಾಡ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ್, ಇದನ್ನು ಹೊಲಿಯೋದು ಹೇಳ್ತೀನಿ. ಈ ಥರ ಚೌಕ್ ಬಾಕ್ಸ್ ಮಾಡ್ಕೊಂಡ್ರಿ ಇದನ್ನು ಹೊಳಸ್ಕೊತೀನಿ ರೀ. ಇದನ್ನು ಚೌಕ್ ಬಾಕ್ಸ್ ಈ ಥರ ಹೊಲದ ಹೊಳಸ್ಕೊತೀನಿ. ಇದು ಅಸ್ತರ್ ರೀ, ಒಳಗೆ ಹಾಕಾಕ ಕಾಟನ ಇದ್ರೆ ಹಾಕ್ಬೇಕ್ರಿ. ಇದು ಕಾಟನ್ ಅರ್ಬಿ ಐತಿ, ಹಾಕತ್ತೇನೆ ನಾನು. ಇಟ್ಟು ಹೊಲ ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ್, ಈ ಥರ ನಾ ಹೊಲ್ಕೊಂಡೇನಿ ಚೌಕಾಗಿ. ಇಲ್ಲೇ ಒಂದು ಕಡೆ ಬಿಟ್ಟೇನಿ ರೀ. ಇದು ಇದನ್ನು ಹೊಳಸ್ಕೋಬೇಕ್ರಿ. ಹೊಳಸ್ಕೊಂಡು ತೋರಿಸ್ತೇನೆ ರೀ. ನೋಡಿ, ಈ ಥರ ಹೊಳಸ್ಕೊಂಡೇನಿ ನಾನು. ಹೊಳಸ್ಕೊಂಡು ಇಲ್ಲೊಂದು ಹೊಲಿಗೆ ಹಾಕೋಬೇಕ್ರಿ. ಇದು ರೆಡಿ ಆತು. ಈಗ ಭಾಳ ಈಜಿ ಐತ್ರಿ ಇದು ಹೊಲಿದು. ತಿಳ್ಕೊಂಡ್ರೆ ಭಾಳ ಈಜಿ ಐತ್ರಿ, ಅದೇನು ಭಾಳ ಕಷ್ಟ ಇಲ್ಲ. ಇದಕ್ಕೆ ಹೆಂಗೆ ಹೊಲಿದು ಹೇಳ್ತೀನಿ ನೋಡ್ರಿ. ನೋಡ್ರಿ, ಇದು ಉಲ್ಟಾ ಇಟ್ಕೊಂಡೇನಿ ನಾನು. ಇದು ಉಲ್ಟಾ ಮಾಡ್ಕೊಂಡು ಹಿಂಗೆ ಹೊಲದ ಹೊಳಸ್ಬೇಕ್ರಿ. ಅದನ್ನು ಹೊಲತ್ತೀನಿ ನೋಡ್ರಿ ಅದು. ನೋಡ್ರಿ, ಈ ಥರ ಹೊಲ್ಕೊಂಡು ಹೊಳಸ್ಕೊಂಡೇನಿ. ಇದು ಹೊಳಸ್ಕೊಂಡಿಲ್ಲ, ಎಲ್ಲಿ ಅಸ್ತರ್ ಬರ್ತೈತಿ ಅದ್ರ ಮ್ಯಾಗ ಒಂದು ಹೊಲಿಗೆ ಹಾಕೋಬೇಕ್ರಿ. ಈಗ ಇದನ್ನು ಈ ಟೈಪ್ ಹೊಲ್ಕೊಂಡು ಸುತ್ತಲ ಹೊಲಿಗೆ ಹಾಕೋತೀನಿ ರೀ ಅದು. ನೋಡ್ರಿ, ಈ ಥರ ನಾ ರೆಡಿ ಮಾಡ್ಕೊಂಡೆ. ಹಿಂಗೆ ಇದು ಅಸ್ತರ. ಇದನ್ನೆಲ್ಲ ಹಚ್ಕೊಂಡು ಹಿಂಗೆ ಹೊಲ್ಸ್ಕೊಂಡು ರೆಡಿ ಮಾಡ್ಕೊಂಡು ಈಗ ಹಚ್ಚೋದು ಹೇಳ್ತೀನಿ ನೋಡ್ರಿ. ನಾವು ಇದು ರೆಡಿ ಮಾಡ್ಕೊಂಡೇವಲ್ರಿ, ಇದಕ್ಕೆ ಹಚ್ಚೋದು ಹೆಂಗಂದ್ರೆ ಇದನ್ನು ಹಿಂಗೆ ಮಾಡ್ಕೋಬೇಕ್ರಿ. ಇದನ್ನು ತೊಗೋಬೇಕು, ಇದನ್ನು ಈ ಟೈಪ್ ಇಟ್ಟು ಹೊಲ್ಕೊಂಡು ಹಿಂಗೆ ಹೊಳಸ್ಕೋಬೇಕ್ರಿ. ಇದು ಒಂದು ಕಡೆದ ತೋರಿಸ್ತೇನೆ ರೀ. ನೋಡ್ರಿ, ನಾ ಈ ಥರ ಹೊಲ್ಕೊಂಡೇನಿ. ಹೊಳಸಿದ್ರೆ ಹಿಂಗೆ ಆಕತ್ರಿ. ಈಗ ಇನ್ನೊಂದು ಕಡೆನೂ ಹಿಂಗೆ ಇಟ್ಕೊಂಡು ಇದನ್ನು ಹಿಂಗೆ ಹಚ್ಕೋಬೇಕ್ರಿ. ಇದನ್ನು ಉಲ್ಟಾ ಮಾಡಿ ಹಚ್ಕೋಬೇಕ್ರಿ. ನೋಡ್ರಿ, ಈ ಥರ ನಾನು ಎರಡು ಕಡೆ ಹೊಲ್ಕೊಂಡೇನಿ. ಈಗ ಹೊಲಿಯೋದು ಹೆಂಗಂದ್ರೆ ಇದೇನು ಹೊಳಸಂಗಿಲ್ಲ ರೀ, ಇದು ಉಲ್ಟಾ ಇಟ್ಟ ಹೊಲಿಬೇಕು. ಇದನ್ನು ಎರಡು ಸಮವಾಗಿ ಜಾಗ ಬಿಡ್ಬೇಕ್ರಿ. ಈ ಕಡೆ ಒಂದು ಸ್ವಲ್ಪ, ಈ ಕಡೆ ಎಷ್ಟು ಬೇಕು ಎರಡು ಸೇಮ್ ಬಿಟ್ಟು ಈಗ ಹಿಂಗಿಟ್ಟು ಹೊಲ್ಕೋಬೇಕ್ರಿ. ಎಲ್ಲ ತೋರಿಸ್ತೇನೆ ರೀ. ನೋಡ್ರಿ, ನಾ ಈ ಥರ ಹೊಲ್ಕೊಂಡೇನಿ. ಇದನ್ನು ಹೊಳಸುನ್ರಿ. ಈಗ ಹಿಂಗೆ ಉಲ್ಟಾ ಮಾಡಿ ಹೊಳಸ್ಬೇಕ್ರಿ. ಹೊಳಸಿ ತೋರಿಸ್ತೇನೆ ರೀ. ನೋಡ್ರಿ, ಈ ಥರ ರೆಡಿ ಆತು. ಈಗ
ನೋಡಿ, ಕಾಲು ಏನದ.
ಇದಕ್ಕೆ ಇಲ್ಲೇ ಕಸಿ ಹಚ್ಬೇಕ್ರಿ. ಕಸಿ ಹಚ್ಚಿ ತೋರಿಸ್ತೇನೆ ನಿಮಗೆ. ನೋಡ್ರಿ, ಈ ಥರ ಚಂದ ರೆಡಿ ಆಗೈತಿ. ಹಾಕಿದ್ರೆ ಮಸ್ತ್ ಆಕೈತ್ರಿ. ಮ್ಯಾಲೊಂದು ಹೂ ಮಾಡಿ ಹಚ್ಚುನ್ರಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಟ್ಯಾಕ್ಸ್ ಹಿಡಿಬೇಕ್ರಿ ಮೂರು. ಇಲ್ಲಿ ನಡು ಒಂದು, ಸೈಡ್ ಒಂದು, ಇಲ್ಲೊಂದು. ನಾ ಹಿಡಿದು ತೋರಿಸ್ತೇನೆ ರೀ. ನೋಡ್ರಿ, ಈ ಥರ ಹಿಡಿಬೇಕು. ಮೂರು ಟ್ಯಾಕ್ಸ್ ನಡುವ ಬರ್ಬೇಕು, ಸೈಡ ನಡು ಒಂದು, ಸೈಡ್ ಒಂದು, ಈ ಸೈಡ್ ಒಂದು ಇರ್ಬೇಕು. ನೋಡ್ರಿ, ಈ ಥರ ಕಸಿ ಹಚ್ಬೇಕು. ಈ ಕಡೆ ಒಂದು, ಈ ಕಡೆ ಒಂದು. ಈಗ ಗುಬ್ಬಿ ಮಾಡಿ ಮೇಲೆ ಹಚ್ಚಿದ್ರೆ ಫ್ರೆಂಡ್ಸ, ಈ ಥರ ನಾ ಗುಬ್ಬಿ ಹಚ್ಚೀನಿ ಹೂವಿಂದ. ಎಷ್ಟು ಚಂದ ಆಗೈತಿ ಇದು. 8-9 ತಿಂಗಳಿಂದ ಒಂದು ವರ್ಷದ ಮಟ್ಟ ಬರ್ತೈತ್ರಿ. ಆ ಥರ ಆಗೈತಿ ಇದು. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನಾ ನಮ್ಮ ಪಾಪಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ನೋಡ್ರಿಪ್ಪ, ಎಷ್ಟು ಚಂದ ಆಗೈತಿ. ಇದಕ್ಕೆ ಹಾಕೇನಿ. ಹಾಕ್ಲಾ ಕೃತಿ? ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಅಪ್ಪು ಬಗೀತ. ಹಾಂ, ಕರೆಕ್ಟ್ ಸೈಜ್ ಕೂತೈತಿ ನೋಡ್ರಿ. ಅದೇ ಥರ ನಾನು ನಾಲ್ಕು ಕುಂಚಿಗೆ ಹೊಲ್ದೇನ್ರಿ. ನೋಡ್ರಿ, ಈ ಟೈಪ್ ಎಷ್ಟು ಮಸ್ತ್ ಆಗ್ಯಾವ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.